ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಹನ್ನೆರಡರಿಂದ ಹದಿನೇಳನೇ ವಚನ ತನಕ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಗಲಿಲಾಯ ಅನ್ನುವಂಥ ಒಂದು ಪ್ರದೇಶದ ಬಗ್ಗೆ ಬರೆಯಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಡ್ರಿ. ಗಲಿಲಾಯ ಅನ್ನುವಂಥ ಒಂದು ಹೆಸರಿನ ಕುರಿತಾಗಿ ಅಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಹಾಗಾದ್ರೆ ಗಲಿಲಾಯ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ ಸರ್ಕಲ್ ಆರ್ ಡಿಸ್ಟಿಕ್ ಅಂತ ಹೇಳಿ ಅದರ ಅರ್ಥ. ಕನ್ನಡದಲ್ಲಿ ವೃತ್ತ ಅಥವಾ ಒಂದು ಜಿಲ್ಲೆ ಎಂಬುದಾಗಿ ಅದರ ಅರ್ಥ. ಗಲಿಲಾಯ ಅಂದ್ರೆ ವೃತ್ತ ಅಥವಾ ಜಿಲ್ಲೆ ಎಂಬುದಾಗಿ ಅದರ ಅರ್ಥ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಗಲಿಲಾಯ ಅನ್ನುವಂಥದ್ದು ಹೇಗೆ ಆಯ್ತು ಎಂಬುದಾಗಿ ನಾವು ಸ್ವಲ್ಪ ಚರಿತ್ರೆ ನೋಡ್ಕೊಂಡು ಬರೋಣ್ರಿ. ಯಾಕಂದ್ರೆ ಇವತ್ತು ನಾವು ದೇವರ ವಾಕ್ಯದಲ್ಲಿ ನಾವು ಬೈಬಲ್ ಸ್ಟಡಿಯ ಹಾಗೆ ಕಲ್ತ್ಕೊಂಡು ಮತ್ತು ನಮ್ಮ ಆತ್ಮಿಕವಾಗಿ ಬೇಕಾದಂಥ ಸಂದೇಶಗಳನ್ನ ಇಂದು ನಾವು ಪಡೆದುಕೊಳ್ಳುವವರಾಗಿದ್ದೇವೆ. ಹಾಗಾಗಿ ಜಾಗ್ರತೆಯಾಗಿ ನೀವು ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ಇರಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ಈ ಗಲಿಲಾಯ ಅನ್ನುವಂಥ ಒಂದು ಪ್ರದೇಶ ಮೊದಲು ಕಾನಾನ್ ದೇಶವಾಗಿದ್ದಾಗ ಆ ಸಮಯದಲ್ಲಿ ಯೆಹೋಶುವನು ಮೂರು ಕುಲಗಳಿಗೆ, ಅಂದ್ರೆ ಯಾಕೋಬನ ಮೂರು ಕುಲಗಳಿಗೆ, ಮೂರು ಕುಲಗಳಾದ ನಫ್ತಲಿ, ಆಸೇರ್, ಇಸ್ಕಾರ್ ಎಂಬ ಈ ಮೂರು ಬುಡಕಟ್ಟು ಜನಾಂಗಗಳಿಗೆ ಯೆಹೋಶುವನು ಆ ಒಂದು ಕಾನಾನ್ ದೇಶವನ್ನು ಹಂಚುವಾಗ ಸ್ವಾಸ್ಥ್ಯವಾಗಿ ಕೊಡೋದನ್ನ ಯೆಹೋಶುವನ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯದಿಂದ ಹಿಡಿದು ಇಪ್ಪತ್ತ ಒಂದನೇ ಅಧ್ಯಾಯ ತನಕ ನಾವು ನೋಡುವವರಾಗಿದ್ದೇವೆ. ಅದೇ ಬುಡಕಟ್ಟು ಜನಾಂಗಗಳು ವಾಸ ಮಾಡ್ತಿದ್ದಂಥ ಸ್ಥಳವನ್ನ ಒಂದು ಪೂರ್ವಕಾಲ ವೃತ್ತ ಅಂತ ಆರನೇ ಅಧ್ಯಾಯದ ಎಪ್ಪತ್ತ ಆರನೇ ವಚನಕ್ಕೆ ಹೋಗುವಾಗ ಅದನ್ನ ಗಲಿಲಾಯ ಎಂಬುದಾಗಿ ಹೇಳೋದನ್ನ ನಾವು ನೋಡ್ತೇವೆ. ಗಲಿಲಾಯ ಅಂದ್ರೆ ಆ ಪದದ ಅರ್ಥ ಏನಪ್ಪಾ ಅಂದ್ರೆ ಸರ್ಕಲ್ ಆರ್ ಡಿಸ್ಟ್ರಿಕ್ಟ್ ಅಂತ ಹೇಳಿ ಅದರ ಅರ್ಥ. ಅಂದ್ರೆ ಕನ್ನಡದಲ್ಲಿ ವೃತ್ತ ಅಥವಾ ಜಿಲ್ಲೆ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ನಾವು ಹಾಗೆ ಸ್ವಲ್ಪ ಮುಂದೆ ಹೋಗೋದಾದ್ರೆ ಈ ಗಲಿಲಾಯ ಎಂಬ ಪ್ರದೇಶವನ್ನ ಅಥವಾ ಸ್ಥಳವನ್ನ ಅರಸನಾದ ಸಾಲೋಮೋನನು ತೂರಿನ ಅರಸನಾದಂತ ಈರಾಮನಿಗೆ ಕೊಡೋದನ್ನ ನಾವು ನೋಡ್ತೇವೆ. ಅಂದ್ರೆ ಒಂದು ಅರಸುಗಳ ಪುಸ್ತಕ ಒಂಬತ್ತನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ ಇದು ಉಲ್ಲೇಖಿಸಲ್ಪಟ್ಟದೆ. ನಾವು ಹಾಗೆ ಸ್ವಲ್ಪ ಮುಂದೆ ಹೋಗುವಾಗ ಆ ಒಂದು ಪಟ್ಟಣಗಳನ್ನ ಅರಸನಾದ ಸಾಲೋಮೋನನು ಆ ತೂರಿನ ಅರಸನಿಗೆ ಕೊಟ್ಟಾಗ ಅವನಿಗೆ ಅದು ಇಷ್ಟ ಆಗೋದಿಲ್ಲ. ನಾವು ಅದನ್ನ ಒಂದು ಅರಸುಗಳ ಪುಸ್ತಕ ಒಂಬತ್ತನೇ ಅಧ್ಯಾಯದ ಹನ್ನೆರಡು ಮತ್ತು ಹದಿಮೂರನೇ ವಚನದಲ್ಲಿ ನಾವು ನೋಡ್ತೇವೆ. ಆ ಅರಸನ ಅಂತ ಸಾಲೊಮೋನನು ಆ ಪಟ್ಟಣಗಳನ್ನ ಆ ಒಂದು ತೂರಿನ ಅರಸನಿಗೆ ಕೊಟ್ಟಾಗ ಅವನು ಅದಕ್ಕೊಂದು ಹೆಸರಿಕ್ತಾನೆ. ಏನ ಆ ಹೆಸರಿಕ್ತಾನಪ್ಪ ಅಂದ್ರೆ ಕಬೂಲ್ ಅನ್ನುವಂತ ಒಂದು ಹೆಸರನ್ನಿಕ್ತಾನೆ. ಕಬೂಲ್ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಕಬೂಲ್ ಅಂದ್ರೆ ಯಾವುದಕ್ಕೂ ಒಳ್ಳೆಯದಲ್ಲ ಅಂತೇಳಿ ಅದರ ಅರ್ಥ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಗಲಿಲಾಯ ಅನ್ನುವಂಥ ಪ್ರದೇಶವನ್ನ ಅರಸನ ಅಂತ ಸಾಲೋಮೋನನು ಆ ಒಂದು ತೂರಿನ ಅರಸನಿಗೆ ಅದನ್ನ ಕೊಟ್ಟಾಗ ಅವನ್ ಬಂದು ಅದನ್ನ ನೋಡ್ಲಿಕ್ಕೆ ಬಂದಾಗ ಆ ಎಲ್ಲಾ ಪಟ್ಟಣಗಳನ್ನ ನೋಡಿ, ಆ ಪ್ರದೇಶವನ್ನ ನೋಡಿ ಕಬೂಲ್ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ ಯಾವುದಕ್ಕೂ ಒಳ್ಳೆಯದು ಅಲ್ಲದಂತ ಪ್ರದೇಶ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಗುವೆ, ಈ ಗಲಿಲಾಯ ಪ್ರದೇಶವನ್ನು ಬಹಳ ಕೇವಲವಾಗಿ ನೋಡ್ತಾ ಇದ್ರು. ಇಸ್ರಾಯೇಲ್ ದೇಶದಲ್ಲಿ ಈ ಯಹೂದಿ ಅಥವಾ ಈ ಯಹೂದದಲ್ಲಿರುವಂತಹ ಇಸ್ರಾಯೇಲ್ ಜನರು ಈ ಗಲಿಲಾಯವನ್ನ ಬಹಳ ಕೇವಲವಾಗಿ ನೋಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಅಂದಿನ ಕಾಲದಲ್ಲಿ ಮಿಶ್ರಣ ಜನಗಳಿಂದ ಕೂಡಿದಂತ ಒಂದು ಪ್ರದೇಶ ಆಗಿತ್ತು. ಬೇರೆ ದೇಶದವರು, ಬೇರೆ ಜನಾಂಗಗಳು ಬಂದಲ್ಲಿ ನೆಲೆಸಿದ್ರು. ಅತಿಯಾಗಿ ಆಕ್ರಮಣಕ್ಕೆ ಅಥವಾ ಅತಿಯಾಗಿ ದಂಗೆಗಳಿಗೆ ಕಾರಣವಾದಂತ ಒಂದು ಪ್ರದೇಶ ಈ ಗಲಿಲಾಯ ಆಗಿತ್ತು. ಜಾಗ್ರತೆ ಕೇಳಿಸ್ಕೊಳ್ರಿ, ಒಂದು ಮಾತು ಹೇಳ್ಬೇಕಂದ್ರೆ ಗಲಿಲಾಯ ಅನ್ನುವಂಥದ್ದು ಕತ್ತಲೆಯಲ್ಲಿ ಕೂಡಿದಂತ ಒಂದು ಸ್ಥಳವಾಗಿತ್ತು. ಗಲಿಲಾಯ ಅನ್ನುವಂಥದ್ದು ಒಂದು ಕತ್ತಲೆಯ ಸ್ಥಳವಾಗಿತ್ತು. ಇದು ನಾನು ಹೇಳ್ತಾ ಇಲ್ಲ, ಯೆಶಾಯನು ಬರೆದ ಗ್ರಂಥ ಒಂಬತ್ತನೇ ಅಧ್ಯಾಯದ ಒಂದು ಮತ್ತು ಎರಡನೇ ವಚನದಲ್ಲಿ ಗಲಿಲಾಯ ಅನ್ನುವಂಥದ್ದು ಕತ್ತಲೆಯಿಂದ ಕೂಡಿದ ಸ್ಥಳವಾಗಿತ್ತು. ಕೇಳಿಸ್ಕೊಳ್ರಿ, ಗಲಿಲಾಯವನ್ನ ಮೇಲ್ ಗಲಿಲಾಯ ಮತ್ತು ಕೆಳ ಗಲಿಲಾಯ ಅಂತೇಳಿ ಎರಡು ಭಾಗದಲ್ಲಿ ವಿಭಾಗಿಸ್ತಾ ಇದ್ರು. ಒಂದು ಉತ್ತರದ ಗಲಿಲಾಯ ಮತ್ತು ದಕ್ಷಿಣದ ಗಲಿಲಾಯ ಅಂತೇಳಿ. ಈ ದಕ್ಷಿಣದ ಗಲಿಲಾಯ ಅನ್ನುವಂಥದ್ದು ಸಮುದ್ರಗಳಿಂದ ಕೂಡಲ್ಪಟ್ಟಿತ್ತು, ಉತ್ತರದ ಗಲಿಲಾಯ ಅನ್ನುವಂಥದ್ದು ಬೆಟ್ಟ ಪರ್ವತಗಳಿಂದ ಕೂಡಲ್ಪಟ್ಟಿತ್ತು. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಕೆಳಗಿನ ದಕ್ಷಿಣ ಗಲಿಲಾಯ ಇದೆಯಲ್ಲ, ಅದು ಬಹಳ ಅಂತ ಹೇಳ್ಕೊಳ್ಳುವಂತ ವಿಷಯ ಏನು ಇರಲಿಲ್ಲ. ಆ ಒಂದು ಸ್ಥಳವನ್ನ ಕತ್ತಲೆಯ ಸ್ಥಳ ಎಂಬುದಾಗಿ ಹೇಳ್ತಾರೆ. ನಾವು ಹಾಗೆ ನಾವು ಮತ್ತಾಯನ ಬರೆದ ಸುವಾರ್ತೆಗೆ ಹೋಗೋದಾದ್ರೆ, ಮತ್ತಾಯನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ನಾಲ್ಕರಿಂದ ಆರನೇ ವಚನಕ್ಕೆ ಹೋಗುವಾಗ ಯೇಸು ಕ್ರಿಸ್ತನು ಹುಟ್ಟುವುದು ಮತ್ತು ಹುಟ್ಟಲಿಕ್ಕಿರುವಂಥದ್ದು ಆ ಒಂದು ಬೆತ್ಲೆಹೇಮ್ ಎಂಬುದಾಗಿ ನಾವು ನೋಡ್ತೇವೆ. ಈ ಬೆತ್ಲೆಹೇಮ್ ಎಲ್ಲಿದೆಯಪ್ಪ ಅಂದ್ರೆ ಯಹೂದದಲ್ಲಿದೆ. ಯಹೂದ ಅನ್ನುವಂಥ ಒಂದು ರಾಜ್ಯದಲ್ಲಿ ಈ ಒಂದು ಬೆತ್ಲೆಹೇಮ್ ಅನ್ನುವಂಥ ಸ್ಥಳ ಇದೆ. ಈಗ ಯೇಸು ಕ್ರಿಸ್ತನಲ್ಲಿ ಹುಟ್ಟಿದ್ನು. ಅಲ್ಲಿ ಹುಟ್ಟಿ ಆದ್ಮೇಲೆ ಅಲ್ಲಿರುವಂಥ ಹೆರೋದನು ಆ ಮಗುವನ್ನ ಕೊಲ್ಲಬೇಕೆಂಬುದಾಗಿದ್ದಾಗ ಮತ್ತಾಯನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಹದಿಮೂರನೇ ವಚನದಿಂದ ಹದಿನೈದನೇ ವಚನ ತನಕ ನೋಡುವಾಗ ಆ ಮಗುವನ್ನ ಯೋಸೇಫನ್ ತಕೊಂಡು ಐಗುಪ್ತಕ್ಕೆ ಹೋಗೋದನ್ನ ನಾವು ನೋಡ್ತೇವೆ.
ಮತ್ತೆ ಐಗುಪ್ತದಿಂದ ತಿರುಗಿ ಬರಬೇಕೆಂಬುದಾಗಿ ದೇವದೂತನು ಯೋಸೇಫನಿಗೆ ಹೇಳಿದಾಗ ತಿರುಗಿ ಬರುವಾಗ ಮತ್ತೆ ಯಹೂದದಲ್ಲಿ ಅದೇ ಹೆರೋದನ ವಂಶದವನೇ ಆಳುವುದನ್ನು ನೋಡಿ ಭಯಪಟ್ಟು ಅವನು ಎಲ್ಲಿಗೆ ಹೋಗ್ತಾನಂದ್ರೆ ದೂತನಿಂದ ಹೇಳಲ್ಪಟ್ಟವನಾಗಿ ಗಲಿಲಾಯಕ್ಕೆ ಹೋಗ್ತಾನೆ. ಆ ವಾಕ್ಯ ಭಾಗ ಮತ್ತಾಯನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಚನದಲ್ಲಿ ನಾವು ನೋಡ್ತೇವೆ. ಆ ಗಲಿಲಾಯ ಪ್ರದೇಶದಲ್ಲಿರುವಂತ ನಜರೇತ್ ಎಂಬ ಊರಲ್ಲಿ ಹೋಗಿ ಇರ್ತಾನೆ. ಆ ನಜರೇನು ಎಂಬ ಹೆಸರು ಬರಬೇಕು, ಯಾಕಂದ್ರೆ ಯೆರೆಮೀಯನಿಂದ ಹೇಳಲ್ಪಟ್ಟಂತ ಪ್ರವಾದನೆ ಅಲ್ಲಿ ನೆರವೇರಬೇಕಾಗಿತ್ತು. ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗೆ ನಾವು ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಹನ್ನೆರಡರಿಂದ ಹದಿನೇಳನೇ ವಚನ ತನಕ ಹೋಗುವಾಗ ಅಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟದೇನಪ್ಪಾ ಅಂದ್ರೆ, ಕತ್ತಲಲ್ಲಿದ್ದಂಥ ಗಲಿಲಾಯದವರಿಗೆ ದೊಡ್ಡ ಬೆಳಕು ಮೂಡಿತು ಎಂಬುದಾಗಿ. ಪ್ರಿಯ ದೇವ ಮಗುವೇ, ಕತ್ತಲಲ್ಲಿದ್ದಂಥ ಆ ಗಲಿಲಾಯವನ್ನ, ಆ ಗಲಿಲಾಯದಲ್ಲಿ ದೊಡ್ಡ ಬೆಳಕು ಮೂಡಿತು. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಯೇಸು ಕ್ರಿಸ್ತನು ಮಾಡಿದ ಮೊದಲ ಅದ್ಭುತ ಎಲ್ಲಿ ಅಂತ ನೋಡುವಾಗ ಗಲಿಲಾಯದಲ್ಲಿರುವಂಥ ಕಾನಾ ಎಂಬ ಸ್ಥಳದಲ್ಲಿ. ಮತ್ತೆ ಯೇಸು ಕ್ರಿಸ್ತನು ಅತಿ ಹೆಚ್ಚಾಗಿ ಅದ್ಭುತಗಳು ಮಾಡಿದಂಥ ಪ್ರದೇಶ ಯಾವುದಂತ ನೋಡುವಾಗ ಅದು ಗಲಿಲಾಯ ಪ್ರದೇಶ ಆಗಿತ್ತು. ನಾನು ಏನ್ ಹೇಳಲಿಕ್ಕೆ ಬರ್ತಾ ಇದ್ದೇನೆಂದ್ರೆ, ಗಲಿಲಾಯ ಅನ್ನುವಂಥದ್ದು ಜನರ ದೃಷ್ಟಿಯಲ್ಲಿ, ಲೋಕದ ದೃಷ್ಟಿಯಲ್ಲಿ ಒಂದು ಕತ್ತಲಾಗಿತ್ತು, ದೇವರ ದೃಷ್ಟಿಯಲ್ಲೂ ಕತ್ತಲಾಗಿತ್ತು. ಅಂದ್ರೆ ನಿಜ ಹೇಳಬೇಕಂದ್ರೆ ಹೇಳ್ಕೊಳ್ಳುವಂತ, ಹೊಗಳಿಕೊಳ್ಳುವಂತ ಅಂತ ಅಚ್ಚುಮೆಚ್ಚಿನ ಸಂಗತಿಗಳು ಅಲ್ಲಿ ಏನೂ ಇರಲಿಲ್ಲ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಅದು ತಿರಸ್ಕರಿಸಲ್ಪಟ್ಟಂತ ಪ್ರದೇಶ, ಅದು ತಳ್ಳಲ್ಪಟ್ಟಂತ ಪ್ರದೇಶ, ಯಾರಿಗೂ ಬೇಡವಾದಂತ ಪ್ರದೇಶ, ದಂಗೆಯ ಪ್ರದೇಶ. ಅದು ನಿಜ ಹೇಳ್ಬೇಕಂದ್ರೆ ಕಲಹಗಳಿಂದ ಕೂಡಲ್ಪಟ್ಟಂತ ಪ್ರದೇಶ, ಅನ್ಯ ಜನಾಂಗಗಳಿಂದ ಆಳಲ್ಪಡುವಂತ ಪ್ರದೇಶ, ಅನ್ಯ ಜನಾಂಗಗಳ ದೊರೆತನದಲ್ಲಿರುವಂತ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಯೇಸು ಕ್ರಿಸ್ತನು ದೊಡ್ಡ ಬೆಳಕಾಗಿ ಮೂಡಿ ಬಂದ. ಪ್ರಿಯ ದೇವ ಮಗುವೆ, ನಿನ್ನ ಜೀವಿತ ಇವತ್ತು ಕತ್ತಲಲ್ಲಿರ್ಬೋದು, ನೀನ್ ಕತ್ತಲಲ್ಲಿ ಜೀವಿಸ್ತಾ ಇರ್ಬೋದು, ನಿನ್ನ ಜೀವಿತ ಕತ್ತಲೆ ಪ್ರದೇಶವಾಗಿರ್ಬೋದು, ನಿನ್ನ ಜೀವಿತ ಎಲ್ಲಾ ಬ್ಲಾಂಕ್ ಆಗಿ ಯಾವ ದಾರಿಯೂ ಕಾಣದ ಹಾಗೆ ನೀನಿವತ್ತು ನಿಂತಿರ್ಬೋದು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ಯಾವ ದೇವರು, ಯಾವ ಕರ್ತನು ಆ ಕತ್ತಲಲ್ಲಿದ್ದಂಥ ಗಲಿಲಾಯಕ್ಕೆ ದೊಡ್ಡ ಬೆಳಕಾಗಿ ಬಂದು, ಅದೇ ದೇವರು, ಅದೇ ಕರ್ತನು ಇವತ್ತು ನಿನ್ನ ಜೀವಿತದಲ್ಲಿ ದೊಡ್ಡ ಬೆಳಕಾಗಿ ಮೂಡ್ಲಿಕ್ಕಿದ್ದಾನೆ. ಆತ ನಿನ್ನ ಜೀವಿತದಲ್ಲಿ ದೊಡ್ಡ ಬೆಳಕನ್ನ ಮೂಡಿಸ್ಲಿಕ್ಕಿದ್ದಾನೆ. ನಿನ್ನ ಕಾರ್ಗತ್ತಲನ್ನ ತೆಗೆದು ಹಾಕಿ, ಅದು ಪಾಪದ ಕಾರ್ಗತ್ತಲಾಗಿರ್ಬೋದು, ಶಾಪದ ಕಾರ್ಗತ್ತಲಾಗಿರ್ಬೋದು, ಭಯಂಕರವಾದ ಲೋಕದ ಸಂಗತಿಗಳ ಕಾರ್ಗತ್ತಲಾಗಿರ್ಬೋದು, ಭಯಂಕರವಾದ ದಾರಿದ್ರ್ಯದ ಆ ಕಾರ್ಗತ್ತಲಾಗಿರ್ಬೋದು, ಎಂಥದ್ದೇ ಆಗಿರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ವೇಳೆ ಭಯಂಕರವಾದಂಥ ಆ ಒಂದು ರೋಗದ ಕಾರ್ಗತ್ತಲು, ಸಾಲದ ಕಾರ್ಗತ್ತಲು, ಚಿಂತೆಯ ಕಾರ್ಗತ್ತಲು, ಡಿಪ್ರೆಷನ್ನ ಕಾರ್ಗತ್ತಲು, ಭಯಂಕರ ವೇದನೆಯ ಕಾರ್ಗತ್ತಲಲ್ಲಿ ನೀವಿವತ್ತು ಜೀವಿಸ್ತಾ ಇರ್ಬೋದು. ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನು ಗಲಿಲಾಯದಲ್ಲಿ ಹೋದಾಗ ಸಕಲ ವಿಧವಾದಂಥ ಬಾಧೆಗಳಿಂದ ಬಾಧಿಸಲ್ಪಟ್ಟ ಎಲ್ಲರೂ ಯೇಸು ಕ್ರಿಸ್ತನ ಬಳಿಗೆ ಬಂದ್ರಂತೆ. ಆತನು ಎಲ್ಲರನ್ನೂ ಸ್ವಸ್ಥ ಮಾಡಿದ್ನಂತೆ. ಬರೇ ಸ್ವಸ್ಥ ಮಾಡಿದ್ದು ಮಾತ್ರವಲ್ಲ, ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಇಡೀ ಪ್ರಪಂಚವನ್ನು ಮೆರುಗುಗೊಳಿಸುವಂತ ಒಂದು ಸಂದೇಶವನ್ನು ಅದೇ ಗಲಿಲಾಯ ಎಂಬ ಪ್ರದೇಶದಲ್ಲಿ ಪರ್ವತದ ಮೇಲೆ ಆತನು ಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ನಿನ್ನ ಜೀವಿತವನ್ನ ಆತನು ಮಾರ್ಪಡಿಸ್ಲಿಕ್ಕಿದ್ದಾನೆ, ನಿನ್ನ ಬದುಕುಗಳನ್ನ ಆತನು ಮಾರ್ಪಡಿಸ್ಲಿಕ್ಕಿದ್ದಾನೆ, ನಿನ್ನ ದಿಕ್ಕುಗಳನ್ನ ಮಾರ್ಪಡಿಸ್ಲಿಕ್ಕಿದ್ದಾನೆ. ಯಾವ ಗಣನೆಗೆ ಬಾರದೇ ಇರುವಂತ ಗಲಿಲಾಯವನ್ನ ಇವತ್ತು ಹೆಸರು ಪ್ರಸಿದ್ಧಿಯಾಗಿ ಆತನು ಮಾಡಿದವನಾಗಿದ್ದಾನೆ. ಲೋಕದಲ್ಲಿರುವಂತ ಎಲ್ಲಾ ವ್ಯಕ್ತಿಗಳು ಇಸ್ರಾಯೇಲಿಗೆ ಭೇಟಿ ಕೊಡೋದಾದ್ರೆ ಆ ಗಲಿಲಾಯವನ್ನ ಭೇಟಿ ಕೊಡುವವರಾಗಿದ್ದಾರೆ, ಆ ಗಲಿಲಾಯದಲ್ಲಿ ಭೇಟಿ ಕೊಡುವವರಾಗಿದ್ದಾರೆ, ಗಲಿಲಾಯದಲ್ಲಿ ಬಹಳಷ್ಟು ಸಂಗತಿಗಳನ್ನ ದರ್ಶಿಸುವವರಾಗಿದ್ದಾರೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಆ ಗಲಿಲಾಯ ಎಂಬ ಪ್ರದೇಶವನ್ನು ದೇವರು ಹಾಗೆ ಮಾಡಿದ್ದಾದ್ರೆ ನೀನಿವತ್ತು ಆತನ ಮಗ, ಆತನ ಮಗಳು ಆಗಿದ್ದಿ. ನೀನು ಆತನ ರಕ್ತದಿಂದ ಕೊಂಡುಕೊಳ್ಳಲ್ಪಟ್ಟವನು, ಕೊಂಡುಕೊಳ್ಳಲ್ಪಟ್ಟವಳು ಆಗಿರುವಾಗ ನಿನ್ನ ಜೀವಿತವನ್ನು ಆತನು ಹೇಗೆ ಬದಲಾಯಿಸಬಹುದು? ಒಂದ್ಸಾರಿ ನೀನು ಆಲೋಚನೆ ಮಾಡು. ಬಾ ಪ್ರಿಯ ದೇವ ಮಗುವೆ, ದೇವರ ಬಳಿ ನಿಂತ್ಕೋ. ದೇವರು ನಿನ್ನ ಜೀವಿತವನ್ನ ಹಂಡ್ರೆಡ್ ಪರ್ಸೆಂಟ್ ಬದಲಾಯಿಸ್ತಾನೆ. ನಿನ್ನ ಕತ್ತಲೆ ಜೀವಿತವನ್ನ ಆತನು ಆಶೀರ್ವಾದವಾಗಿ ಮಾರ್ಪಡಿಸ್ತಾನೆ, ಬೆಳಕಾಗಿ ಆತನು ಬೆಳಗಿಸುವವನಾಗಿದ್ದಾನೆ. ಇದನ್ನು ಮಾತ್ರ ನೀನು, ನಿನ್ನ ಕುಟುಂಬ, ನಿನ್ನ ವಂಶ, ನಿನ್ನ ಸಂತತಿ ಸಂತತಿಗಳು ತಲೆ ತಲೆ ಮಾರಿನವರೆಗೂ ಎಂದೆಂದಿಗೂ ಮರಿಲೇಬೇಡ್ರಿ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನೀನು ಮಾತಾಡಿದ ನಿನ್ನ ದಯೆಗಾಗಿ ಸ್ತೋತ್ರ. ಅಪ್ಪ, ಕತ್ತಲಲ್ಲಿದ್ದಂಥ ಗಲಿಲಾಯದವರಿಗೆ ದೊಡ್ಡ ಬೆಳಕಾಗಿ ನೀನು ಮೂಡಿದ್ದಾದ್ರೆ ನಮ್ಮ ಜೀವನದಲ್ಲಿ ದೊಡ್ಡ ಬೆಳಕಾಗ್ಲಿಕ್ಕೆ ನಿನಗೆ ಸಾಧ್ಯತೆ ಇದೆ ದೇವರೇ. ಯಾರೆಲ್ಲ ನಿನ್ನ ಮಕ್ಕಳು ಕಾರ್ಗತ್ತಲಿದ್ದಾರೋ, ಕತ್ತಲಲ್ಲಿದ್ದಾರೋ, ಆ ಜನರನ್ನ ಸಂಧಿಸು, ಆ ಜನರನ್ನ ಮುಟ್ಟು, ಆ ಜನರನ್ನ ಆಶೀರ್ವದಿಸು. ನಿನ್ನ ಮಕ್ಕಳನ್ನ ನಿನಗಾಗಿ ಕರ್ತನ ಹೇರಾಳವಾಗಿ ಆಶೀರ್ವದಿಸಿ ಅಭಿವೃದ್ಧಿ ಪಡಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೇವೆ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.